ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಕೆಲವು ರಾಜಕಾರಣಿಗಳು ಸಾಮಾನ್ಯ ಜನರ ರಕ್ತವನ್ನು ಹೀರಿ ನಮ್ಮ ತೆರಿಗೆಯ ಹಣವನ್ನು ಲಪಟಾಯಿಸಿ ಯಾವ ಮಟ್ಟಿಗಿನ ಆಸ್ತಿ ಮಾಡಿಕೊಂಡಿರ್ತಾರೆ ಅಂದರೆ ಅದರ ಲೆಕ್ಕವನ್ನು ನಾವು ಊಹೆ ಮಾಡಲಿಕ್ಕೂ ಕೂಡ ಸಾಧ್ಯವಿಲ್ಲ. ಇಲ್ಲೊಬ್ಬ ಬಿ ಜೆ ಪಿಯ ಮಾಜಿ ಶಾಸಕನ ಮನೆ ಮೇಲೆ I T ಅಧಿಕಾರಿಗಳು ರೈಡ್ ಮಾಡಿದ್ದಾರೆ. ಆದರೆ ತೆರಿಗೆ ಇಲಾಖೆಯ ಅಧಿಕಾರಿಗಳಿಗೆ ಆತನ ಮನೆ ನೋಡಿ ತಲೆ ತಿರುಗಿ ಹೋಗಿಬಿಟ್ಟಿದೆ. ಕೋಟಿ ಕೋಟಿ ಹಣ ಜೊತೆಗೆ ಕೆ ಜಿಗಟ್ಟಲೆ ಚಿನ್ನ ಜೊತೆಗೆ ಮನೆಯನ್ನೇ ಪ್ರಾಣಿಗಳ ಮೃಗಾಲಯವನ್ನು ಮಾಡಿಕೊಂಡು ಬಿಟ್ಟಿದ್ದಾನೆ. ಮನೆಯಲ್ಲಿ ಮೊಸಳೆಗಳನ್ನೇ ಬೆಕ್ಕು ನಾಯಿಗಳ ರೀತಿಯಲ್ಲಿ ಸಾಕಿಕೊಂಡಿದ್ದಾನೆ. ಆ ವ್ಯಕ್ತಿ ಯಾರು, ಈ ಘಟನೆ ನಡೆದಿದ್ದೆಲ್ಲಿ ಅನ್ನೋದನ್ನು ನೋಡ್ತಾ ಹೋಗೋಣ. ವೀಕ್ಷಕರೇ, ಮಧ್ಯಪ್ರದೇಶದ ಸಾಗರ್ ಜಿಲ್ಲೆಯ ಬಾಂಡಾ ಕ್ಷೇತ್ರದ ಬಿ ಜೆ ಪಿಯ ಮಾಜಿ ಶಾಸಕ ಹರ್ವಂಶ್ ಸಿಂಗ್ ರಾಠೋಡ್ ಮನೆಯಲ್ಲಿ ಈ ಪರಿಯಾದಂಥ ಲೆಕ್ಕವಿಲ್ಲದಂಥ ವ್ಯಾಪಾರ ವಹಿವಾಟು ಪ್ರಾಣಿಗಳು ಪತ್ತೆಯಾಗಿರೋದು. ಶ್ರೀ ರಾಠೋಡ್ ಅಂದರೆ ಸಾಗರ ಜಿಲ್ಲೆಯ ಉದ್ಯಮಿ ಈತ, ಜೊತೆಗೆ ಹಿರಿಯ ಬಿ ಜೆ ಪಿ ನಾಯಕ, ಜೊತೆಗೆ ಎರಡು ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಬಾಂಡಾ ಕ್ಷೇತ್ರದ ಶಾಸಕರಾಗಿ ಕೂಡ ಆಯ್ಕೆಯಾಗಿದ್ದಂಥ ವ್ಯಕ್ತಿ ಮತ್ತು ಜಿಲ್ಲಾಧ್ಯಕ್ಷ ಹುದ್ದೆಗೆ ಪ್ರಬಲ ಆಕಾಂಕ್ಷಿ ಕೂಡ ಆಗಿದ್ದಂಥ ವ್ಯಕ್ತಿ. ಅವರ ತಂದೆ ಹರ್ನಾಮ್ ಸಿಂಗ್ ರಾಠೋಡ್ ಅವರು ಮಧ್ಯಪ್ರದೇಶ ಸರ್ಕಾರದಲ್ಲಿ ಸಚಿವರಾಗಿಯೂ ಕೂಡ ಕೆಲಸ ನಿರ್ವಹಿಸಿದರು. ಇಡೀ ಫ್ಯಾಮಿಲಿ ತುಂಬ ರಿಚೆಸ್ಟ್ ಫ್ಯಾಮಿಲಿ, ಜೊತೆಗೆ ರಾಠೋಡ್ ಫ್ಯಾಮಿಲಿ ಬೀಡಿ ವ್ಯಾಪಾರವನ್ನು ಕೂಡ ನಡೆಸ್ತಾ ಇತ್ತು. ಈಗಾಗಲೇ ಕೋಟಿಗಟ್ಟಲೆ ತೆರಿಗೆಯ ವಂಚನೆ ಆರೋಪದ ಮೇಲೆ ಭಾನುವಾರದಿಂದ ಸಾಗರದಲ್ಲಿರತಕ್ಕಂಥ ರಾಠೋಡ್ ಮತ್ತು ಮಾಜಿ ಕೌನ್ಸಿಲರ್ ಆಗಿರ್ತಕ್ಕಂಥ ರಾಜೇಶ್ ಕೇಶರ್ವಾಣಿಯವರ ಮನೆಗಳ ಮೇಲೆ ಆದಾಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ದಾಳಿ ನಡೆಸ್ತಾ ಬರ್ತಿದ್ದಾರೆ. ಈ ದಾಳಿಯಲ್ಲಿ ಸರ್ಕಾರಕ್ಕೆ ಈತ ಬರೋಬ್ಬರಿ ನೂರ ಐವತ್ತೈದು ಕೋಟಿ ರೂಪಾಯಿ ತೆರಿಗೆ ವಂಚನೆ ನಡೆದಿರೋದು ಬೆಳಕಿಗೆ ಬಂದಿರೋದು. ಇದು ಏನು ಸಾಮಾನ್ಯ ಹಣವೇನಲ್ಲ. ಜೊತೆಗೆ ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳ ಜೊತೆಗೆ ನಾಲ್ಕು ಕೋಟಿ ರೂಪಾಯಿ ನಗದನ್ನು ಕೂಡ ಈಗಾಗಲೇ ತೆರಿಗೆಯ ಇಲಾಖೆಯ ಅಧಿಕಾರಿಗಳು ಕೂಡ ವಶಪಡಿಸಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಇದರ ಮೌಲ್ಯವನ್ನು, ಅಂದರೆ ಈ ಚಿನ್ನದ ಮೌಲ್ಯವನ್ನು ನೀವೇ ಲೆಕ್ಕ ಮಾಡಬೇಕಾಗತ್ತೆ. ಈ ದಾಳಿಯಲ್ಲಿ ಗಣನೀಯ ಪ್ರಮಾಣವಾದಂಥ ಹಣಕಾಸು ಅವ್ಯವಹಾರಗಳು ಕೂಡ ನಡೆದಿರೋದು ಬೆಳಕಿಗೆ ಬಂದಿದೆ. ಈಗಾಗಲೇ ಆತನ ದಾಳಿಯಲ್ಲಿ ಆತನ ಡಾಕ್ಯುಮೆಂಟ್ಸ್ಗಳನ್ನು ಜೊತೆಗೆ ಆ ಮನೆಯಲ್ಲಿದ್ದಂಥ ಎಲ್ಲ ವಸ್ತುಗಳನ್ನೆಲ್ಲವನ್ನೂ ಕೂಡ ಈಗಾಗಲೇ ಪರಿಶೋಧನೆ ನಡೆಸಿರೋದ್ರಿಂದ ಈ ಥರದ ವಂಚನೆ ಬೆಳಕಿಗೆ ಬಂದಿರೋದು. ನೂರ ಐವತ್ತು ಕೋಟಿ ರೂಪಾಯಿ ಹಣದ ಲೆಕ್ಕಕ್ಕೆ ಸಿಗದಂಥ ವ್ಯಾಪಾರ ವಹಿವಾಟಿನ ಬಿಸ್ನೆಸ್ ಫೈಲ್ಸ್ಗಳು ಕೂಡ ಸಿಕ್ಕಿರ್ತಕ್ಕಂಥದ್ದು. ಹೆಚ್ಚುವರಿಯಾಗಿ ಅಧಿಕಾರಿಗಳು ಹದಿನಾಲ್ಕು ಕೆ ಜಿಗಳಷ್ಟು ಚಿನ್ನ ಮತ್ತು ಹಲವಾರು ಐಷಾರಾಮಿ ವಾಹನಗಳನ್ನು ಕೂಡ ಈಗಾಗಲೇ ವಶಪಡಿಸಿಕೊಂಡಿದ್ದಾರೆ. ಈ ರಾಠೋಡ್ ಅವರೊಂದಿಗೆ ಬೀಡಿ ವ್ಯಾಪಾರವನ್ನು ನಡೆಸ್ತಾ ಇದ್ದಂಥ ಈ ಕೇಶರ್ವಾಣಿ ಅನ್ನೋ ವ್ಯಕ್ತಿಯ ಮನೆಯ ಮೇಲೂ ಕೂಡ ದಾಳಿ ನಡೆಸಲಾಗಿದೆ. ಆತನು ಕೂಡ ಬರೋಬ್ಬರಿ ನೂರ ನಲವತ್ತು ಕೋಟಿ ರೂಪಾಯಿ ತೆರಿಗೆಯನ್ನು ವಂಚನೆ ಮಾಡಿದ್ದಾನಂತೆ.
ಅದಕ್ಕೆ ಸಂಬಂಧಿಸಿದ ದಾಖಲೆಗಳು ಜೊತೆಗೆ ದಾಳಿಯ ವೇಳೆಯಲ್ಲಿ ಆತ ಬಳಸ್ತಾ ಇದ್ದಂಥ ಐಷಾರಾಮಿ ವಾಹನಗಳು ಎಲ್ಲವೂ ಕೂಡ ಈಗಾಗಲೇ ಸಿಕ್ಕಿಬಿಟ್ಟಿದೆ. ಜೊತೆಗೆ ಈತ ಈ ಕೇಶರ್ವಾಣಿ ಅನ್ನೋನು ನಿರ್ಮಾಣ ವ್ಯವಹಾರದಲ್ಲಿಯೂ ಕೂಡ ಬಹಳಷ್ಟು ವಂಚನೆಯನ್ನು ಕೂಡ ಮಾಡಿರೋದು ಬೆಳಕಿಗೆ ಬಂದಿದೆ. ಇದು ಒಂದು ಕಡೆ ಆದರೆ ವೀಕ್ಷಕರೇ, ಇನ್ನೊಂದು ಪ್ರಮುಖವಾದಂಥ ಸಂಗತಿಯನ್ನು ನಾನು ಹೇಳಲೇಬೇಕು. ಇದು ಬಹಳಷ್ಟು ಕುತೂಹಲ ಅಂತಲೂ ಅನಿಸುತ್ತೆ ಸಹಜವಾಗಿ ನಿಮಗೆ ಎಲ್ಲರಿಗೂ ಕೂಡ. ಈ ತೆರಿಗೆ ಇಲಾಖೆಯ ಅಧಿಕಾರಿಗಳು ಈತನ ಮನೆಯನ್ನು ಶೋಧ ಮಾಡಬೇಕಾದ್ರೆ ಇದೆಲ್ಲದಕ್ಕಿಂತ ತುಂಬ ಹೆಚ್ಚಾಗಿ ಗಮನ ಸೆಳೆದಿದ್ದು, ಜೊತೆಗೆ ಅಚ್ಚರಿಯನ್ನು ಮೂಡಿಸಿದ್ದು, ಜೊತೆಗೆ ಬೆಚ್ಚಿ ಬೀಳಿಸಿದ್ದು ಇದೇ ರಾಠೋಡ್ ಅವರ ನಿವಾಸದೊಳಗಿನ ಚಿಕ್ಕ ಕೊಳದಲ್ಲಿದ್ದಂಥ ಮೂರು ಮೊಸಳೆಗಳು. ಭಾರತದಲ್ಲಿ ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಮೊಸಳೆಗಳನ್ನು ಸಾಕು ಪ್ರಾಣಿಗಳಂತೆ ಇಟ್ಕೊಳ್ಳೋದು ಕಾನೂನು ಬಾಹಿರ. ಈ ಸಾಕಿದ ನಾಯಿಗಳ ರೀತಿಯಾಗಿ, ಜೊತೆಗೆ ಈ ಸಾಕಿದ ಬೆಕ್ಕು ಬೆಕ್ಕಿನ ರೀತಿಯಾಗಿ ಈ ವ್ಯಕ್ತಿ ಮೊಸಳೆಗಳನ್ನು ಕೂಡ ಮನೆಯಲ್ಲಿ ಸಾಕ್ತಾ ಇದ್ದಾನಲ್ಲ, ಅದು ಈಗ ಅಚ್ಚರಿಗೆ ಕಾರಣವಾಗಿರೋದು. ಜೊತೆಗೆ ಮಾಜಿ ಶಾಸಕ ಕೂಡ ಕಾನೂನಿನ ಬಗ್ಗೆ ಪಾಠ ಮಾಡಬೇಕಾದಂಥ ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿರೋ ಪ್ರಜಾಪ್ರತಿನಿಧಿಯ ಮನೆಯಲ್ಲಿ ಈ ರೀತಿಯಾದಂಥ ವರ್ತನೆ ಆಗಿರೋದು ಸಹಜವಾಗಿ ನಮಗೆಲ್ರಿಗೂ ಕೂಡ ಅಚ್ಚರಿ ಮೂಡಿಸುತ್ತೆ. ಜೊತೆಗೆ ನಮ್ಮ ನಾಯಕರು ಎಂತಹ ಮನಸ್ಥಿತಿಯವರು ಅನ್ನೋದನ್ನು ಕೂಡ ತೋರಿಸುತ್ತೆ. ನಂತರ ಈಗಾಗಲೇ ಈ ಬಗ್ಗೆ ವನ್ಯಜೀವಿ ಇಲಾಖೆಯ ಅಧಿಕಾರಿಗಳು ಕೂಡ ಮಾಹಿತಿಯನ್ನು ನೀಡಲಾಗಿದೆ. ಪರ್ಮಿಷನ್ನ ಇಟ್ಕೊಂಡು ಇವರೇನಾದರೂ ಈ ಮೊಸಳೆಗಳನ್ನು ಸಾಕಿದ್ರೆ ಅದು ಕಾನೂನು ಬಾಹಿರ ಅಂತ ನಾನು ಆರಂಭದಲ್ಲೇ ಹೇಳಿದೆ. ಇವರು ಕಾನೂನು ಬಾಹಿರವಾಗಿಯೇ ಸಾಕಿರ್ತಾರೆ, ಅದಕ್ಕೂ ಕೂಡ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ. ಇನ್ನೂ ಅಚ್ಚರಿ ಅಂದರೆ ಇವರ ಮನೆಯ ಹಾಲನ್ನು ನೀವು ಗಮನಿಸಿದ್ರೆ ಇದು ಮನೆಯೋ ಅಥವಾ ಕಾಡೋ ಮೃಗಾಲಯವೋ ಅನ್ನೋ ಅಚ್ಚರಿ ಕೂಡ ಸಹಜವಾಗಿ ಎಲ್ರಿಗೂ ಕೂಡ ಮೂಡ್ತಕ್ಕಂಥದ್ದು. ಯಾಕೆ ಅಂದರೆ ಇವರ ಮನೆಯ ಹಾಲ್ನಲ್ಲಿ ಜಿಂಕೆಯ ಚರ್ಮಗಳು, ಜೊತೆಗೆ ಹುಲಿಯ ಚರ್ಮಗಳು, ಜಿಂಕೆಯ ಕೋಡುಗಳು, ಜೊತೆಗೆ ವಿವಿಧ ಪ್ರಾಣಿಗಳ ದೇಹದಿಂದ ತಯಾರಿಸಲಾದಂತಹ ಲಕ್ಷಗಟ್ಟಲೆ ಬೆಲೆ ಬಾಳುವ ವಿವಿಧ ಉಪಕರಣಗಳು ಎಂಥವರನ್ನಾದರೂ ಕೂಡ ಅಚ್ಚರಿಗೆ ದೂಡ್ತವೆ. ನೀವು ಮನೆಯ ಒಳಗೆ I T ಅಧಿಕಾರಿಗಳು ಸುಮ್ಮನೆ ಒಂದು ರೌಂಡ್ ಹಾಕ್ತಾ ಇದ್ದರೆ ಅವ್ರಿಗೆಲ್ಲರಿಗೂ ಕೂಡ ಸಹಜವಾಗಿ ಅದೇ ಅಚ್ಚರಿಯೇ ಕಾದಿದ್ದಂತೆ. ಯಾಕೆಂದರೆ ಯಾವ ಉಪಕರಣಗಳನ್ನು ಮುಟ್ಟಿದ್ರೂ ಕೂಡ, ಯಾವ ಟೇಬಲ್ಗಳನ್ನು ಮುಟ್ಟಿದ್ರೂ ಕೂಡ ಆ ರೀತಿಯಾಗಿ ಎಲ್ಲವೂ ಕೂಡ ಅಫೆನ್ಸ್ ಅನ್ನೋ ರೀತಿಯಾಗಿ ಕಾಣಸಿಗ್ತಾ ಇರೋದು. ಹೆಚ್ಚಾಗಿ ಅದು ಕೂಡ I T ತಂಡಕ್ಕೆ ಇನ್ನೂ ಕೂಡ ಅಚ್ಚರಿಯಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಹುಲಿ ಚರ್ಮಗಳೇ ಪತ್ತೆಯಾಗಿರೋದು. ಇದು ಮನೆಯೋ ಅಥವಾ ಕಾಡೋ ಅನ್ನೋ ಅನುಮಾನ ಅಲ್ಲಿ I T ಅಧಿಕಾರಿಗಳಿಗೆ ಆಗ ಮೂಡಿರ್ತಕ್ಕಂಥದ್ದು. ನಾವು ರಾಷ್ಟ್ರೀಯ ಪ್ರಾಣಿ ಹುಲಿ ಅಂತ ಹೇಳಿ ಕರಿತೀವಿ. ಜೊತೆಗೆ ಹುಲಿಗಳ ಸಂರಕ್ಷಣೆಯನ್ನು ಕೂಡ ನಾವೆಲ್ಲರೂ ಕೂಡ ಮಾಡಬೇಕಾಗತ್ತೆ. ಆದರೆ ಅಂತಹ ರಾಷ್ಟ್ರೀಯ ಪ್ರಾಣಿಯನ್ನೇ ಕೊಂದು ಅಕ್ರಮವಾಗಿ ಆ ಹುಲಿಯ ಚರ್ಮಗಳನ್ನು ಮನೆಯಲ್ಲಿ ಇಟ್ಕೊಳ್ಳೋದಿದೆಯಲ್ಲ, ಅದು ಕೂಡ ಈಗ ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು. ಅದು ಎಲ್ರಿಗೂ ಕೂಡ ಸಹಜವಾಗಿ ಎಂಥವರನ್ನು ಕೂಡ ಅಚ್ಚರಿಗೆ ದೂಡುತ್ತೆ. ಇನ್ನು ಕಾನೂನನ್ನೇ ಕೊಂಡುಕೊಳ್ಳುವಂಥ ಈ ಭಕ್ಷಕರಿರುವಾಗ ಇಂತಹದ್ದೆಲ್ಲ ಘಟನೆಗಳನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ಳೋದು ನಮಗೂ ಕೂಡ ಸಹಜವಾಗಿ ದಡ್ಡತನ ಅಂತ ಅನಿಸ್ಬಿಡುತ್ತೆ. ಇನ್ನು ಆತನ ಜೊತೆಗಿದ್ದಂಥ ಈ ಕೇಶರ್ವಾಣಿ ಮನೆ ಮೇಲೂ ಕೂಡ ದಾಳಿ ನಡೆಸಿದ ಸಂದರ್ಭದಲ್ಲಿ ಹಲವಾರು ಬೇನಾಮಿ ಇಂಪೋರ್ಟೆಡ್ ಕಾರುಗಳು ಕೂಡ ಪತ್ತೆಯಾಗಿದ್ದಾವೆ. ಅದು ಯಾರ ಹೆಸರಿಗೂ ಇಲ್ಲ, ಜೊತೆಗೆ ವಿತ್ ಡಾಕ್ಯುಮೆಂಟ್ಸ್ ಇಲ್ಲ. ಬೇನಾಮಿ ಅಂದರೆ ಅದು ಯಾರದ್ದೋ ಹೆಸರಿನಲ್ಲಿ ಈತ ಬಳಸ್ತಾ ಇರ್ತಕ್ಕಂಥದ್ದು, ಅದಕ್ಕೆ ಸರಿಯಾದಂಥ ಪುರಾವೆಗಳಿರೋದಿಲ್ಲ, ಜೊತೆಗೆ ಸರಿಯಾದಂಥ ದಾಖಲೆಗಳಾಗಿರೋದಿಲ್ಲ. ಆ ರೀತಿಯಾದಂಥ ಎಲ್ಲ ಇಂಪೋರ್ಟೆಡ್ ಕಾರುಗಳೇ ಪತ್ತೆಯಾಗಿರೋದು. ಬರೋಬ್ಬರಿ ಏಳು ಐಷಾರಾಮಿ ಕಾರುಗಳು ಇವೆ ಎನ್ನಲಾಗ್ತಾ ಇದೆ. ಈ ಕಾರುಗಳ ಬಗ್ಗೆ ಮಾಹಿತಿ ನೀಡುವಂತೆ ಈಗಾಗಲೇ ಆದಾಯ ತೆರಿಗೆ ಇಲಾಖೆಯು ಕೂಡ ಸಾರಿಗೆ ಇಲಾಖೆಗೆ ಮತ್ತೆ ಮನವಿ ಮಾಡಿಕೊಂಡಿದೆ. ಇದು ಹೇಗೆ ತರಿಸ್ಕೊಂಡಿದ್ದು, ಹೇಗೆ, ಯಾರದ್ದು ಅನ್ನೋ ಇವೆಲ್ಲ ವಿಷಯಗಳು ಸದ್ಯ ತನಿಖೆ ಮುಂದುವರಿತಾ ಇದೆ. I T ಅಧಿಕಾರಿಗಳು ಸಂಭಾವ್ಯ ತೆರಿಗೆಯ ವಂಚನೆ ಮತ್ತು ವಶಪಡಿಸಿಕೊಂಡಿರ್ತಕ್ಕಂಥ ದಾಖಲೆಗಳನ್ನು ಕೂಡ ಈಗಾಗಲೇ ಅಬ್ಸರ್ವೇಷನ್ ಮಾಡ್ತಾ ಇದ್ದಾರೆ. ಜೊತೆಗೆ ಮೊಸಳೆಗಳ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ವ್ಯಾಪಕವಾಗಿ ಹರಿದಾಡ್ತಾ ಇದೆ. ಈ ರೀತಿಯಾದಂತಹ ಒಂದು ರೇಡನ್ನು ಇಲ್ಲಿಯವರೆಗೂ ಕೂಡ I T ಅಧಿಕಾರಿಗಳು ಕೂಡ ನೋಡಿದ್ರೋ ಇಲ್ವೋ ಗೊತ್ತಿಲ್ಲ. ಸಹಜವಾಗಿ ಭಾನುವಾರದಿಂದ ಒಂದು ಆರರಿಂದ ಏಳು ಕಡೆ ಸ್ಥಳಗಳಲ್ಲಿ ದಾಳಿ ನಡೆಸಿರೋದು. ಒಟ್ಟಾರೆಯಾಗಿ ಅವರು ಟಾರ್ಗೆಟ್ ಮಾಡಿದ್ದು ಒಂದೇ ತೆರಿಗೆ ವಂಚನೆ ಮಾಡ್ತಾ ಇದ್ದಾರೆ ಅಂತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಅವರ ತಂದೆ ಇದೇ ಜೈಲು ಸಚಿವರಾಗಿಯೂ ಕೂಡ ಕೆಲಸ ಮಾಡಿದ್ರಂತ. ಹಾಗಾಗಿ ಈ ಥರದ ಅಕ್ರಮಗಳನ್ನು ಮಾಡಲಿಕ್ಕೆ ಆತನಿಗೆ ಸಹಜವಾಗಿ ಒಂದು ಹೆಲ್ಪ್ ಆದಂತಾಗಿದೆ. ಜೊತೆಗೆ ಅವರು ಇಡೀ ಕುಟುಂಬ ದೊಡ್ಡ ದೊಡ್ಡ ಬೀಡಿ ಉದ್ಯಮಗಳಲ್ಲೇ ಪಾಲ್ಗೊಂಡಿದ್ದರಿಂದ ಹೆಚ್ಚಾರೆಯಾಗಿ ಅವರ ವ್ಯವಹಾರಗಳು ತುಂಬ ಎಕ್ಸ್ಟೆಂಡ್ ಆಗಿತ್ತು. ಜೊತೆಗೆ ಅಪಾರವಾದಂಥ ಆಸ್ತಿ ಪಾಸ್ತಿಯನ್ನು ಕೂಡ ಅವರು ಹೊಂದಿದ್ದರು. ಹಾಗಾಗಿ ಈ ರೀತಿಯಾದಂತಹ ದೌಲತ್ತು, ದರ್ಪಾರು, ಜೊತೆಗೆ ಜನಸಾಮಾನ್ಯರ ಹಣವನ್ನು ಈ ರೀತಿಯಾಗಿ ಬಳಸ್ತಕ್ಕಂಥದ್ದು. ಈ ಥರದ ನಾಯಕರನ್ನ ನಾವೆಲ್ಲರೂ ಕೂಡ ಹೊಂದಿದ್ದೇವಲ್ಲ ಅನ್ನೋದೊಂದೇ ದುರ್ದೈವ ಅಂತ ಹೇಳ್ತಾ, ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ತಿಳಿಸಿ ಅಂತ ಹೇಳ್ತಾ ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.